Muddu Sose ಮುದ್ದು ಸೊಸೆ.
ಅತ್ತೆ ಹೋಗುಮಾ?
ಅಲ್ಲ ಕಣ್ಲ ಕ್ವಾಟ್ರು, ಪ್ರಚಾರವೇ ಹಿಂಗಾದ್ರೆ ಎಲೆಕ್ಷನ್ ಕತೆ ಹೆಂಗ್ಲಾ?
ಅತ್ತೆ, ಈಗ ಜನ ಹೆಂಗಾಗ್ಬಿಟ್ಟವ್ರೆ ಅಂದ್ರೆ ಈ ರಾಜಕಾರಣಿಗಳು ಐದು ವರ್ಷಕ್ಕೆ ಒಂದ್ಕುತ್ತೆ ಬರೋದಲ್ವೇ? ಆಮೇಕೆ ನಾವ್ ಐದು ವರ್ಷ ಅವ್ರ ಮುನ್ಕಟ್ಟೆ ಹೋಗಿ ಬೇಡ್ಬೇಕಲ್ವಾ? ಅದಕ್ಕೆ ಅವ್ರ ಮನೆ ಕೊಟ್ಟೆ ಬಂದ್ ಕೂಡ್ಲೆ ತರಾಟೆ ತಗೋಬಿಡ್ತಾರೆ.
ಅಲ್ಲ ಕಣ್ಲಾ, ಹಿಂಗಾಗ್ಬಿಟ್ರೆ ರಾಜಕಾರಣಿಗಳ ಗತಿ ಏನ್ಲಾ?
ಏನು ಮಾಡಕ್ ಆಗಕ್ಕಿಲ್ಲ, ಅನುಭವಿಸ್ಲೇಬೇಕು. ಹೋಗುಮ ಈಗ.
ಇನ್ನೊಂದ್ ಕಿತ ಪ್ರಚಾರ ಅಂತ ತಲೆ ಹಾಕು ಮಲಗಬಾರ್ದು, ಹಂಗ್ ಮಾಡೀವಿ.
ಗೌಡ್ರೆ, ಆದ್ರುವೆ ನಿಮ್ದು ಸಾನೆ ಅತಿ ಆಯ್ತು. ಪಾಪ ಅವ್ರ ಕೈಯಲ್ಲಿ ಕಂಡ್ಕೊಂಡವ್ರಿಗೆಲ್ಲ ಕಾಲಿಗ್ ಬೀಳ್ಸಿ, ಅವ್ರ ಕೈಯಲ್ಲಿ ಪಾತ್ರೆ ತೊಳ್ಸಿ, ನೀರ್ ತುಂಬ್ಸಿ ಏಟೆಲ್ಲ ಕಷ್ಟ ಕೊಟ್ರಿ.
ಮತ್ತಿನ್ನೇನಮ್ಮೆ, ನಮ್ ತಂಟೆಗ್ ಬಂದ್ರೆ ಸುಮ್ಕೆ ಬಿಟ್ಬಿಡ್ತೀವಾ? ನಾವ್ ಎಲ್ಗ್ ಹೋಯ್ತೀವಿ ಏನ್ ಮಾಡ್ತೀವಿ ಅಂತ ಪತ್ತೆದಾರಿ ಹಚ್ಚಕ್ ಬಂದ್ರೆ ಸುಮ್ಕೆ ಹಂಗೆ ಕಳ್ಸ್ಬಿಡು ಅಂತೀಯಾ?
ಆದ್ರೂ ಪಾಪ ಸಾನೆ ಕಾಟ ಕೊಟ್ರಿ ಅವ್ರಿಗೆ.
ಅಮ್ಮೆ, ಆಮೇಕೆ ಸಾಂತ್ವನ ಮಾಡುವಂತೆ, ನಿನ್ ಟ್ಯೂಷನ್ಗೆ ಗೊತ್ತಾಯ್ತದೆ ನಡಿ, ಅದನ್ನ ನೋಡುವ.
ಇರ್ಲಾರ್ದವ್ರು ಇರ್ವೆ ಬಿಟ್ಕೊಂಡ್ರು ಅಂದ್ರೆ ಇದೇ ಇರ್ಬೇಕತ್ಗೆ.
ಈಟೆಲ್ಲ ಆಗಿದ್ದು ನಿನ್ನಿಂದನಯ. ನಿಮ್ ಮಾತ್ ಕಟ್ಕೊಂಡು ಅವ್ರಿಬ್ಬರನ್ನ ಮಟ್ಟ ಹಾಕಕ್ಕೆ ಒಂದ್ ದಾರಿ ಸಿಗ್ತದೆ ಅಂತ ಹೋದ್ರೆ ಗಂಡ ಹೆಂಡತಿ ಸೇರ್ಕೊಂಡು ನಮ್ಮನ್ನೇ ಮಟ್ಟ ಹಾಕ್ಬಿಟ್ರು.
ನನ್ ಕೈಲ ಆಯ್ತಾ ಇಲ್ಲ ಗಣವ. ಇವತ್ತು ಒಂದಿನ ಮಾಡಿರೋ ಕೆಲ್ಸನ ನಮ್ ಹಟ್ಟಿಲಿ ನಾನು ಒಂದ್ ವರ್ಷ ಆದ್ರೂ ಮಾಡ್ತಿರ್ಲಿಲ್ಲ. ಅವ್ರಿಗ್ ಪಾಠ ಕಲ್ಸಕ್ ಹೋಗಿ ನಾವೇ ಕಲ್ತ್ಕೊಂಬಂದಂಗಾಯ್ತು. ಇನ್ ನನ್ ಜೀವನದಲ್ಲಿ ಈ ಎಲೆಕ್ಷನ್ ಪ್ರಚಾರದ ಕಡೆ ತಲೆನೂ ಹಾಕ್ ಮನಿ ಕಳಕಿಲ್ಲ.
ಅಟ್ಟಿಯೊಳಗೆ ಏನಾರ ಕೆಲ್ಸ ಹೇಳಿದ್ರೆ ತೆಪ್ಪಿಸ್ಕೊಳಕ್ ಏನಾರ ನೆಪ ಹೇಳ್ತಿದ್ದೆ. ಆದ್ರೆ ಇವತ್ತು ಏನೂ ಮಾಡಕ್ಕಾಗ್ಲಿಲ್ಲ. ಆದ್ರುವೆ ಓಟ್ಗೋಸ್ಕರ ಹಿಂಗೆಲ್ಲ ಕಷ್ಟ ಪಡ್ಬೇಕು ಅಂತ ಇವತ್ತೇ ಗೊತ್ತಾದದ್ದು.
ಯಾರ್ ಹೆಂಗಾರ ಆಳ್ ಬಿದ್ದೋಗ್ಲಿ, ನನಗೊಂದ್ ತೋರ್ಸವಾಸ ಬೇಡಪ್ಪ. ಒಂದೇ ಒಂದ್ ದಿನಕ್ಕೆ ನರ್ಕದ್ ಬಾಗ್ಲು ತಟ್ ಬಂದಂಗಾಯ್ತು.
ಈಟೆಲ್ಲ ಆಗಿದ್ದು ನಿನ್ನಿಂದ್ಲಯ. ಅವಾಗ ಬಂದು ಹಂಗಾಯ್ತದೆ ಹಿಂಗಾಯ್ತದೆ ಅವಮಾನ ಆಯ್ತದೆ ಅಂದೆ, ಇವಾಗ ಹಿಂಗ್ ಮಾತಾಡ್ತಾ ಕುಂತಿದ್ಯಾ? ನಿಜ ಹೇಳ್ಬೇಕು ಅಂದ್ರೆ ನಿಮ್ಮಿಂದ ಕಷ್ಟ ಅನುಭವಿಸ್ತವಳು ನಾನು.
ಸರಿ ಸರಿ, ಈ ವಿಷಯ ನಿಲ್ಕೆ ಬಿಟ್ಟು ಯಾರಾದ್ರೂ ಎದ್ದೋಗಿ ಜ್ಯೂಸ್ ಮಾಡ್ಕೊಂಡ್ ಬರೋಗಿ.
ಅಯ್ಯಯ್ಯೋ, ನನ್ ಕೈಲಂತೂ ಆಗಕ್ಕಿಲ್ಲ, ಅದ್ಕೆ ಬಿಟ್ರೆ ಇಲ್ಲೇ ಬಿದ್ದೋಯ್ತೀನಿ.
ಅವ್ವ, ನಂಗೊಂದ್ ಹೆಜ್ಜೆನೂ ಮಡ್ಗಕ್ ಆಗಲ್ಲ ಕಣವ್ವ.
ಆ, ಅತ್ತೆ, ನನ್ ಕಡೆ ಮಾತ್ರ ನೋಡ್ಲೇಬೇಡಿ, ನನ್ ಕೈಲಿ ಮೊದ್ಲೇ ಆಗಕ್ಕಿಲ್ಲ.
ಯಪ್ಪ ಯಪ್ಪ ಯಪ್ಪ, ಅದೇನ್ ನಾಟಕ ಆಡಿದ್ರೆ ಒಂದೊಂದು ಒಂದೊಂದು ಮುತ್ತು, ಅದೇನಂತ ಉಟ್ಬಿಟ್ರು.
ವಿದ್ಯಾ, ಯಾಕೆ ಲೇಟು?
ಅಕ್ಕ, ನಾನು ಇಲ್ಲಿಗ್ ಬರ್ತಾ ಇರೋದು ಎಲೆಕ್ಷನ್ ಪ್ರಚಾರಕ್ಕೆ ಹೋಯ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ತಾನೆ. ಇವತ್ತು ಏನಾಯ್ತು ಅಂದ್ರೆ ಅವರಿಂದ ತಪ್ಪಿಸ್ಕೊಂಡ್ ಬರೋದಕ್ಕೆ ಈಟೊತ್ತಾಯ್ತು.
ಸರಿ, ಒಳ್ಳೆ ಕೆಲಸ ಮಾಡಿದ್ದೀರಾ. ಆಮೇಲೆ ಮಾತಾಡಿದ್ರಾಯ್ತು, ಮೊದ್ಲೇ ಟೈಮ್ ಆಗದೆ. ನಡಿ, ಕ್ಲಾಸಿಗೆ ನಡಿ ಮೊದ್ಲು.
ಸರಿ ಗೌಡ್ರೆ, ನೀವ್ ಒಂಡಿ, ನಾನು ಫೋನ್ ಮಾಡ್ತೀನಿ.
ಸರಿ ಕಣಮ್ಮ.
Sir, may I come in?
Come in Vidya, sit down.
Thank you sir.
ಪರವಾಗಿಲ್ಲ ವಿದ್ಯಾ, ನೀನು ಆಚೆ ಹೋಗಿ ಮಾತಾಡ್ಕೊಂಬ.
ಗೌಡ್ರೆ, ಇನ್ನು ಕ್ಲಾಸ್ ಮುಗ್ದಿಲ್ಲ, ಮುಗಿದ್ಮ್ಯಾಕೆ ನಾನೇ ಫೋನ್ ಮಾಡ್ತೀನಿ.
ಆಮೇ ಹೊಸಿ ಅಲ್ಲಿ ಭವಾನಿ ಗಂಡ ಇದ್ರೆ ಕರ್ಕೊಂಡು ಇಲ್ಲಿ ಕಾವೇರಿ ಹಾಸ್ಪಿಟ್ಲ್ ಹತ್ರ ಬಂದ್ಬಿಡು.
ಜೇನು ಆಸ್ಪತ್ರೆ ಹತ್ರನಾ? ಯಾಕ್ ಗೌಡ್ರೆ?
ಅದೇನಾಯ್ತು ಅಂದ್ರೆ
ಅಯ್ಯೋ ದೇವ್ರೆ, ಎಂತ ಅನಾಹುತ ಆಗದೆ ಈಗ ಅಕ್ಕ ಹೆಂಗವ್ರೆ?
ಒಳಗೆ ಆಪರೇಷನ್ ಮಾಡ್ತಾವ್ರೆ.
ಸರಿ ಗೌಡ್ರೆ, ನಾವ್ ಈಗ್ಲೇ ಬರ್ತೀವಿ.
ಗೌಡ್ರೆ, ಏನಾಯ್ತು? ಭವಾನಿ ಅಕ್ಕ ಹೆಂಗಿದ್ದಾರೆ?
ಈಗ ಆಪರೇಷನ್ ಮಾಡಕ್ಕೆ ಒಳಗ್ ಕರ್ಕೊಂಡು ಹೋಗೋರ್ ಕಣಮೆ, ಏನೂ ಆಗಲ್ಲ ಅಂತ ಹೇಳೋರೆ.
ಇಂಥ ಪರಿಸ್ಥಿತಿಲಿ ನೀನು ಹೋಗೋದು ಬೇಡ ಅಂತ ಏಟೆ ಹೇಳಿದ್ರು. ನನ್ನ ಮಾತು ಕೇಳ್ದಲೆ ಅವಳು ಹೋಗಿ ಈ ಥರ ಪರಿಸ್ಥಿತಿ ತಂದ್ಕೊಟ್ಟಿದ್ದಾಳೆ. ಅವಳಿಗೇನಾದ್ರು ಆದ್ರೆ ಖಂಡಿತ ನಾನಂತೂ ಬದುಕಿರಕ್ಕಿಲ್ಲ.
ಅಣ್ಣ, ನೀವೇ ಹಿಂಗ್ ಧೈರ್ಯ ಕಳ್ಕೊಂಡ್ರೆ ಹೆಂಗ್ ಹೇಳಿ? ಅಕ್ಕಂಗ್ ಏನು ಆಗಕ್ಕಿಲ್ಲ, ನೀವ್ ಹಸಿ ಸಮಾಧಾನ ಮಾಡ್ಕೊಳ್ಳಿ.
ನೋಡಿ, ದೇವ್ರಾನೆ ಖಂಡಿತ ಕಾಪಾಡ್ತಾನೆ, ಚಿಂತೆ ಮಾಡಬೇಡಿ.
ಸಿಸ್ಟರ್, ಭವಾನಿ ಈಗ ಹೇಗಿದ್ದಾಳೆ? ಏನ್ ತೊಂದರೆ ಇಲ್ಲ ತಾನೆ?
ಅವ್ರಿಗೆ ಟ್ರೀಟ್ಮೆಂಟ್ ಆಗ್ತದೆ, ಸದ್ಯಕ್ಕೆ ಏನು ಹೇಳಕ್ಕಾಗಲ್ಲ. ಮೊದಲು ಈ ಮೆಡಿಸನ್ ತಗೊಬನ್ನಿ.
ಕೊಟ್ಲೆ
ಕೊಡಿ ನರ್ಸಮ್ಮ.
ದೇವ್ರೇ, ಭವಾನಿ ನನ್ನ ಜೀವ, ಅವಳಿಗೇನು ಆಗ್ದಲೇ ಇರಂಗೆ ನೀನೇ ನೋಡ್ಕೋಬೇಕಪ್ಪ.
ಅಣ್ಣ, ಎಲ್ಲ ಒಳ್ಳೇದೇ ಆಯ್ತದೆ, ನೀವ್ ಸಮಾಧಾನ ಮಾಡ್ಕೊಳ್ಳಿ. ಅಣ್ಣ, ಮಗು ಶಬ್ದ, ಮಗು ಅಳ್ತಾ ಇದೆ.
ಕಂಗ್ರ್ಯಾಚುಲೇಷನ್ ಸರ್, ಅವ್ರಿಗೆ ಗಂಡ್ಮಗು ಆಗಿದೆ.
Thank you sister. ಹಾ, ಭವಾನಿ ಸಂದ ಇದ್ದಾಳೆ ತಾನೆ?
She is out of danger. ಮಿಕ್ಕಿದೆಲ್ಲ doctor ಬಂದು ಹೇಳ್ತಾರೆ.
ಕಂಗ್ರ್ಯಾಚುಲೇಷನ್ಸ್ ಅಣ್ಣ.
Thanks ವಿದ್ಯಾ, ನನಗೆ ತುಂಬ ಭಯ ಆಗೋಗಿತ್ತು.
ಅಬ್ಬಾ, ಎಲ್ಲ ಒಳ್ಳೇದಾಗದೆ. ಹಂಗೆ ಒಳ್ಳೆ ಲಾಟ್ರಿನೇ ಹೊಡೆದಿರ್ಬೇಕಾರೆ ಎಲ್ಲ ಖುಷಿಯಾಗಿರಿ.
ಇವತ್ತು ನಮ್ಗೇನೇ ಖುಷಿಯಾಗಿದ್ರು ಅದಕ್ಕೆ ಕಾರಣ ನೀನೇ ಭದ್ರ.
ಡಾಕ್ಟರ್, ತಾಯಿ ಮಗು ಇಬ್ರು ಚೆನ್ನಾಗಿದ್ದಾರಲ್ವಾ?
Don't worry, ಭಯಪಡೋ ಅಂಥದ್ದೇನಿಲ್ಲ. ತಾಯಿ ಮಗು ಇಬ್ಬರು ಆರೋಗ್ಯವಾಗಿದ್ದಾರೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ವಾರ್ಡ್ಗೆ ಶಿಫ್ಟ್ ಮಾಡ್ತಾರೆ, ನೀವು ಹೋಗಿ ನೋಡ್ಬೋದು.
Thank you very much doctor.
ನೀವೇನೇ thanks ಹೇಳೋದಿದ್ರು ಇವ್ರಿಗೆ ಹೇಳಿ. ಇವ್ರೇನಾದರೂ ಟೈಮ್ ಸರಿಯಾಗಿ ಕರ್ಕೊಂಬಂದಿರಲಿಲ್ಲ ಅಂದಿದ್ರೆ ನಾನು ಟ್ರೀಟ್ಮೆಂಟ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ.
ಈ ನಿಮ್ಮ ಋಣನ ನಾನು ಹೇಗೆ ತೀರಿಸ್ಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ ಭದ್ರ. ನಾನು ಬರೀ thanks ಅಂತ ಹೇಳ್ಬಿಟ್ರೆ ಸ್ಯಾನೆ ಚಿಕ್ಕ ಪದ ಆಗೋಯ್ತತೆ ಭದ್ರ. ನನ್ನ ವಂಶದ ಕುಡಿನ ನೀನು ಕಾಪಾಡ್ಬಿಟ್ಟೆ ಭದ್ರ.
ಆ ಜಾಗದಲ್ಲಿ ಬೇರೆ ಯಾರೇ ಇದ್ರುವೆ ನಾನು ಹಿಂಗೆ ಮಾಡ್ತಾ ಇದ್ದೆ. ಅದಕ್ಕೆಲ್ಲ ಇಟ್ಟು ದೊಡ್ಡ ಮಾತು ಬೇಕಾಗಿಲ್ಲ.
ಆದ್ರೂ ಕೋಪ ಮರ್ತು ಜೀವ ಕಾಪಾಡ್ಬಿಟ್ಟಲ್ಲ, ತುಂಬ thanks ಭದ್ರ. ಸರಿ, ಒಳಗೆ ತಾಯಿ ಮಗುನ ನೋಡೋಣ ಬಾ.
ನಾನು ಯಾರ ಮುಖನೂ ನೋಡಕ್ಕಿಲ್ಲ. ಎಲ್ಲರಿಗೂ ಒಳ್ಳೇದಾಯ್ತಲ್ವೇ, ಆಟ್ ಸಾಕು. ಬಾರಮಿ ಹೋಗುವ.
ಪ್ರಾಣ ಕಾಪಾಡಿ ಮುಖ ನೋಡಕ್ಕಿಲ್ಲ ಅಂದ್ರೆ ಹೆಂಗೆ ಭದ್ರ? ಒಂದೇ ಒಂದ್ಕಿತ ಬಂದು ನೋಡು ಭದ್ರ, ಅವಳಿಗೂ ಸಮಾಧಾನ ಆಯ್ತತೆ.
ಗೌಡ್ರೆ, ಹಠ ಮಾಡ್ಬೇಡಿ, ಒಂದ್ಕಿತ ಮಗಿನ್ ಮುಖ ನೋಡ್ಕೊಂಡು ಹೊಂಟೋಗೋಣ ಬನ್ನಿ.
ಅಣ್ತಮ್ಮ, ಈಗ ಹುಟ್ಟಿರೋ ಮಗು ಏನ್ ತಪ್ಪು ಮಾಡಿದದು? ಮಕ್ಳನ್ನ ದೇವ್ರ ಸಮಾನ ಅಂತಾರೆ. ಬಾ ಹೋಗ್ ನೋಡುಮ.
ಅಣ್ಣ, ನೀವು ಮೊದ್ಲು ಹೋಗಿ ತಾಯಿ ಮಗಿನ ನೋಡಿ ಹೋಗಿ.
ಭದ್ರ.